ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯನ ಜೈಲ್ಗೆ ಹಾಕೋಕೆ ಎಳ್ಕೊಂಡು ಹೋಗ್ತಿರ್ತಾರೆ. ಸರ್, ನಿಮಗೆಲ್ಲ ವಿಷಯನೂ ಗೊತ್ತಲ್ವಾ, ನಿಜ ಹೇಳಿ ಅಂತ ಕಾನ್ಸ್ಟೇಬಲ್ನ ಕೇಳ್ಕೊತಾಳೆ ಮೀನಾ. ಆಗ ಕಾನ್ಸ್ಟೇಬಲು ಸರ್ ಸ್ವಲ್ಪ ಇರಿ ಅಂತ ಹೇಳ್ತಾರೆ. ಕಾರ್ ಬ್ರೇಕ್ ಕಟ್ಟಾಗಿರೋದ್ರ ಬಗ್ಗೆ ಹೇಳ್ತಾರೆ. ಕಾರ್ ಬ್ರೇಕ್ನ ಯಾರೋ ಬೇಕು ಅಂತಾನೆ ಕಟ್ ಮಾಡಿರೋದು ಅನ್ನೋವಾಗ ಸೂರ್ಯ ಯಾರು ಕಟ್ ಮಾಡಿರ್ಬೋದು ಅಂತ ಯೋಚನೆ ಮಾಡ್ತಿರ್ತಾನೆ. ಡ್ರೈವರ್ ಹೇಳೋ ಹಾಗೆ ಕಾರ್ ಬ್ರೇಕ್ ಕಟ್ಟಾಗಿದೆ ಸರ್, ಅದರಿಂದನೇ ನನ್ನ ಕೈ ನೋವಾಗಿರೋದು. ಅವತ್ತು ಸ್ಪಾಟಲ್ಲಿ ನಾನೇ ಇದ್ದೆ. ಆ ಡ್ರೈವರು ಕಾರ್ ಬ್ರೇಕ್ ಕಟ್ಟಾಗಿದೆ ಅಂತ ಹೇಳಿದ್ರು ಅರುಣ್ ನನ್ನನ್ನು ತಗೊಂಡೋಗು ಅಂತ ಹೇಳಿದ್ರು. ಅದರಿಂದನೇ ಸ್ಟೇರಿಂಗ್ ಹೊಡೆದು ನನ್ನ ಕೈ ನೋವಾಗಿದೆ. ಅಲ್ಲೇ ಪಕ್ಕದಲ್ಲೇ ಮೆಕ್ಯಾನಿಕ್ ಇದ್ರು, ಅವರು ಕಾರ್ನ ರೆಡಿ ಮಾಡಿ ನನ್ನನ್ನು ಹಾಸ್ಪಿಟ್ಲಿಗೆ ತೋರಿಸಿ ಕರ್ಕೊಂಡು ಬಂದ್ಬಿಟ್ರು. ಇವ್ರು ಹೇಳಿರೋದೆಲ್ಲ ನಿಜ ಸರ್, ಅವ್ರದ್ದೇನೂ ತಪ್ಪಿಲ್ಲ ಅಂತಾನೆ. ಆಗ ಇನ್ಸ್ಪೆಕ್ಟ್ರು, ಏನಯ್ಯ ಇಷ್ಟೆಲ್ಲ ಸಮಸ್ಯೆ ಆಗೋವರೆಗೂ ಏನಯ್ಯ ಮಾಡ್ತಿದ್ದೆ, ಇದನ್ನೆಲ್ಲ ಮೊದಲೇ ಹೇಳ್ಬೇಕಲ್ವಾ ಅಂತಾರೆ. ಇದನ್ನೆಲ್ಲ ಅರುಣ್ ಜೊತೆ ಹೇಳ್ದೆ ಸರ್. ಅವ್ರು ಹೇಳಿದ್ರು ಈಗಾಗಲೇ ಅವ್ನ ಲೈಸೆನ್ಸ್ ಕ್ಯಾನ್ಸಲ್ ಮಾಡಾಗಿದೆ, ಈಗೇನಾದರೂ ಆ ವಿಷಯ ಹೇಳಿದ್ರೆ ನಮ್ಮ ಡಿಪಾರ್ಟ್ಮೆಂಟ್ ಮರ್ಯಾದೆ ಹೋಗುತ್ತೆ, ಈಗ ಆ ವಿಷಯನೆಲ್ಲ ಹೇಳೋದೇ ಬೇಡ ಅಂತ ಹೇಳಿದ್ರು ಅಂತಾನೆ. ನೀವು ಹೇಳ್ತಿರೋದೆಲ್ಲ ನಿಜನಾ ಅಂತ ಇನ್ಸ್ಪೆಕ್ಟ್ರು ಕೇಳ್ತಾರೆ. ಹೌದು ಸರ್ ಅಂತಾರೆ ಕಾನ್ಸ್ಟೇಬಲ್. ಆಗ ಮೀನಾ, ಅವ್ರು ಹೇಳ್ತಿರೋದೆಲ್ಲ ನಿಜ ಸರ್, ನಮ್ಮ ಮನೆಯವರು ಬೇಕು ಅಂತ ಯಾವ ತಪ್ಪು ಮಾಡಿಲ್ಲ. ಹೊರಗಡೆಯಿಂದ ಸ್ಕೂಲ್ ಮಕ್ಕಳಿರೋ ಆಟೋ ಬಂತು ಅಂತ ಅವ್ರನ್ನ ಅಪಾಯದಿಂದ ಪಾರ್ ಮಾಡೋಕೆ ಹೋಗಿ ರೈಟಿಗೆ ಕಾರ್ನ ತಿರುಗಿಸಿದ್ದಾರೆ. ಕಾರ್ ಹೋಗಿ ಪೊಲೀಸ್ನವ್ರು ಬೈಕ್ ಕೊಡ್ದಿದೆ ಅಷ್ಟೇ ಸರ್, ಅವ್ರು ಯಾವ ತಪ್ಪು ಮಾಡಿಲ್ಲ ಅಂತಾಳೆ ಮೀನಾ. ಆಗ ಇನ್ಸ್ಪೆಕ್ಟ್ರು, ಅಯ್ಯೋ ಏನಯ್ಯ ಅರುಣ್, ಏನಯ್ಯ ಇದೆ ಇಲ್ಲ, ಸತ್ಯ ಹೇಳ್ಬೇಡ ಅಂತ ನೀನೇ ಹೇಳ್ಬಿಟ್ಯಾ? ಅವ್ರು ಹೇಳಿದ್ಮೇಲೆ ಇವ್ರು ಸತ್ಯ ಹೇಳ್ತಿದ್ದಾರೆ. ಹಾಗೆ ಹೇಳುವಾಗ ಅರುಣ್ ತಲೆ ತಗ್ಗಿಸ್ಕೊಂಡು ನಿಂತ್ಕೋತಾನೆ. ಏನಯ್ಯ ತಲೆ ತಗ್ಗಿಸ್ಕೊಂಡು ನಿಂತ್ಕೊಂಡಿದೀಯಾ, ನಿನ್ಗೋಸ್ಕರ ನಾನು ಮಾತಾಡ್ತಿದ್ರೆ ಏನಯ್ಯ ಇಂಥವೆಲ್ಲ ಮಾಡ್ತೀಯಾ ನೀನು? ನಿನ್ನ ಅಧಿಕಾರನೆಲ್ಲನೂ ಒಬ್ಬ ವ್ಯಕ್ತಿ ಮೇಲೆ ತಪ್ಪಾಗಿ ಯೂಸ್ ಮಾಡ್ತಿದ್ಯಾ? ಹಾಗನ್ನವಾಗ ಸೂರ್ಯ, ಸರ್ ಇವ್ರಿಗೆ ಮುಂಚೆನೇ ಸತ್ಯ ತಿಳಿದೀತಲ್ಲ ಸರ್, ಸೂಪರ್ ಸರ್ ಸೂಪರ್ ಅಂತ ಚಪ್ಪಾಳೆ ಹೊಡಿತಾನೆ. ಇಷ್ಟೊತ್ತಿನವರೆಗೂ ಸೇಟ್ ತೀರ್ಸ್ಕೊಳ್ಳೋಕೆ ನೀನು ಆ ಥರ ಮಾಡಿದೀಯಾ ಅಂತ ನನಗೆ ಹೇಳ್ತಿದ್ರಲ್ಲ ಸರ್, ಈಗ ಗೊತ್ತಾಯ್ತಾ ಯಾರು ಸೇಟ್ ತೀರ್ಸ್ಕೊತಿದ್ದಾರೆ ಅಂತ? ನನ್ನ ಜೈಲಿಗೆ ಕಳ್ಸೋಕ್ಕೆ ಒಂದು ಕಾರಣ ಬೇಕಿತ್ತು, ಇದನ್ನೇ ಯೂಸ್ ಮಾಡ್ಕೊಂಡಿದ್ದಾರೆ ಅಂತಾನೆ ಸೂರ್ಯ. ಪೊಲೀಸ್ ಅಂದರೆ ಏನು ಬೇಕಾದರೂ ಮಾಡ್ಬೋದಾ? ಸಾಧಾರಣ ಜನತೆಗೆ ಈ ಥರ ಅವಕಾಶಗಳೆಲ್ಲ ಇರೋಲ್ಲ. ದುಡ್ಡು ಇಲ್ಲದೆ ಇರೋರ್ನ ಅವ್ರು ಇಷ್ಟ ಬಂದಾಗ ನಡ್ಸ್ಕೋತಾರೆ. ಅದನ್ನು ಯಾಕೆ ಅಂತ ಪ್ರಶ್ನೆ ಮಾಡೋಕ್ಕೆ ಬಂದರೆ ಅವ್ರನ್ನ ಯಾವ್ದಾದ್ರು ಕಾರಣ ಹುಡುಕಿ ಜೈಲಿಗೆ ಹಾಕ್ತಾರೆ. ಅದೇ ಅಲ್ವಾ ಸರ್ ಮಾಡೋದು ಅಂತಾನೆ ಸೂರ್ಯ. ಆಗ ಇನ್ಸ್ಪೆಕ್ಟ್ರು, ಏಯ್ ಜಾಸ್ತಿ ಮಾತಾಡಬೇಡ, ಅವ್ನು ಮಾಡಿರೋದು ತಪ್ಪೇನೆ, ಆದರೆ ಅದೇ ರೀತಿ ಕುಡ್ದು ಅವ್ರ ಮನೆ ಮೇಲೆ ಕಲ್ಲೆಸ್ತಿದೆಯಲ್ಲ ಅದು ತಪ್ಪೇನೆ ಅಂತಾರೆ. ಅರುಣ್, ನೀನು ಮಾಡಿರೋದೆಲ್ಲ ತಪ್ಪೇನೆ. ನನ್ನ ಸ್ಟೇಷನಿಗೆ ಬರಬೇಕಾದ್ರೇ ನಾನು ಹೇಳಿದ್ದೆ ನಿನಗೆ, ನನ್ನ ಸ್ಟೇಷನಲ್ಲಿ ಈ ಥರ ತಪ್ಪುಗಳೆಲ್ಲ ಆಗಬಾರ್ದು ಅಂತ. ಆದರೆ ನೀನೇನು ಮಾಡಿದೆ? ಪರ್ಸ್ನಲ್ ವಿಷಯನ ಮನಸ್ಸಲ್ಲಿ ಇಟ್ಕೊಂಡು ಅವನನ್ನು ಜೈಲಿಗೆ ಕಳ್ಸೋಕೆ ಪ್ರಯತ್ನ ಪಟ್ಟೆ. ಕೋರ್ಟ್ಗೆ ಇದನ್ನೆಲ್ಲ ಪ್ರೊಡ್ಯೂಸ್ ಮಾಡಿದ್ರೆ ನಿನ್ನ ಕೆಲಸನೇ ಹೋಗುತ್ತೆ. ನೀನು ಹಿಂಗೆ ಮಾಡಿರೋ ಕೆಲಸಕ್ಕೆ ಒಂದು ವಾರ ಸಸ್ಪೆಂಡ್ ಮಾಡ್ತಿದ್ದೀನಿ ಅಂತಾರೆ. ಏನು ಸರ್ ಹೇಳ್ತಿದ್ದೀರಾ ಅಂತ ಅರುಣ್ ಹೇಳ್ತಾನೆ. ಮತ್ತೆ ನೀನು ಈ ಥರ ತಪ್ಪುಗಳನ್ನ ಮಾಡಬಾರ್ದು, ಅದಕ್ಕೋಸ್ಕರ ಅಂತಾರೆ ಇನ್ಸ್ಪೆಕ್ಟ್ರು. ಸೂಪರ್ ಸರ್ ಸೂಪರ್ ಅಂತ ಸೂರ್ಯ ಹೇಳ್ತಿರ್ತಾನೆ. ಏಯ್ ನೀನೇನಯ್ಯ ಅವ್ರ ಮನೆ ಮೇಲೆ ಕಲ್ಲೆಸ್ತು ನೀನು ತಪ್ಪು ಮಾಡಿದೀಯಾ, ನೀನು ಸಹ ಮತ್ತೆ ಈ ಥರ ತಪ್ಪುಗಳನ್ನ ಮಾಡಬಾರ್ದು ಅಂತಾರೆ. ತುಂಬ ಧನ್ಯವಾದಗಳು ಸರ್ ಅಂತ ಮೀನಾ ಕೇಳ್ಕೊತಾಳೆ. ಇನ್ಸ್ಪೆಕ್ಟ್ರು ಇವ್ರ ಹತ್ರ ಸೈನ್ ಮಾಡಿಸ್ಕೊಂಡು ಕಾರ್ ಕೊಡಿ ಅಂತ ಹೇಳ್ತಾರೆ. ಇನ್ಸ್ಪೆಕ್ಟ್ರ್ ಅಲ್ಲಿಂದ ಹೋದ್ಮೇಲೆ ಅರುಣ್ ಬರ್ತಿರ್ತಾನೆ. ಸ್ವಲ್ಪ ನಿಂತ್ಕೊಳ್ಳಿ ಸರ್ ಅಂತಾನೆ ಸೂರ್ಯ. ರೀ ಅದೆಲ್ಲ ಏನು ಬೇಡ ಅಂತಾಳೆ ಮೀನಾ. ಇರು ಮೀನಾ ಅಂತ ಹೇಳಿ, ನೋಡಿದ್ರಲ್ಲ ಸತ್ಯ ಯಾವತ್ತಿದ್ರೂ ಗೆಲ್ಲುತ್ತೆ, ಸತ್ಯ ಯಾವತ್ತಿದ್ರೂ ಹೊರಗೆ ಬರಲೇಬೇಕು. ಏನೋ ನಿನ್ನ ಕೊಬ್ಬೆಲ್ಲ ಅಡ್ಗೋಗುತ್ತೆ ಅಂತ ಹೇಳಿದ್ರಿ, ಈಗ ಯಾರು ಕೊಬ್ಬು ಸರ್ ಅಡ್ಗೋಗಿದ್ದು ಅಂತಾನೆ ಸೂರ್ಯ. ಕೈಯಲ್ಲಿರೋ ಅಧಿಕಾರನ ಒಳ್ಳೇದಕ್ಕೆ ಯೂಸ್ ಮಾಡಿ ಸರ್, ಬೇರೊಬ್ರನ್ನ ತುಳಿಯೋಕ್ಕಲ್ಲ. ನನ್ನ ಹೆಂಡ್ತಿ ಕೈ ಮುಗಿದು ಬೇಡ್ಕೊಂಡಿದ್ದಾಳೆ, ಆದರೂ ನಿಮಗೆ ಸತ್ಯ ಹೇಳಬೇಕು ಅಂತ ಅನ್ನಿಸ್ಲೇ ಇಲ್ವಾ? ದೇವರು ಯಾವತ್ತೂ ಒಳ್ಳೆಯವ್ರನ್ನ ಕಾಪಾಡ್ತಾನೆ ಇರ್ತಾನೆ ಸರ್. ನನ್ನ ಹತ್ರ ನಿಮ್ಮ ಆಟಗಳೆಲ್ಲ ನಡೆಯಲ್ಲ ಸರ್, ನಾನು ಯಾವಾಗಲೂ ಪ್ರಾಮಾಣಿಕವಾಗಿ ನಡ್ಕೋತಿರ್ತೀನಿ. ಅಷ್ಟು ಹೇಳಿದ್ಮೇಲೆ ಅರುಣ್ ಅಲ್ಲಿಂದ ಹೋಗ್ಬಿಡ್ತಾನೆ. ಏನಪ್ಪ ಇಲ್ಲೊಂದು ಸೈನ್ ಮಾಡ್ಬಾ ಅಂತ ಕಾನ್ಸ್ಟೇಬಲ್ ಕರೀತಾರೆ. ಸೂರ್ಯ ಸೈನ್ ಮಾಡ್ತಾನೆ. ಇದೇ ತಗೊಳಪ್ಪ ನಿನ್ನ ಕೀ ಅಂತ ಕೊಡ್ತಾರೆ. ಸರ್ ನಿಮ್ಮಿಂದ ತುಂಬ ಉಪಕಾರ ಆಯಿತು ಸರ್, ನಿಮ್ಗೆ ಹೇಗೆ ಧನ್ಯವಾದ ಹೇಳೋದು ಅಂತ ಗೊತ್ತಾಗ್ತಿಲ್ಲ. ನೀವು ಸರಿಯಾದ ಸಮಯಕ್ಕೆ ಸತ್ಯ ಹೇಳ್ಬಿಟ್ರಿ ಸರ್, ತುಂಬ ಧನ್ಯವಾದಗಳು ಅಂತ ಮೀನಾ ಹೇಳ್ತಾಳೆ. ಸೂರ್ಯನು ಧನ್ಯವಾದಗಳು ಅಂತ ಹೇಳ್ತಾನೆ. ಆಗ ಕಾನ್ಸ್ಟೇಬಲು ಸೂರ್ಯನಿಗೆ, ನಿನಗೋಸ್ಕರ ಅಲ್ಲಪ್ಪ ನಾನು ಸತ್ಯ ಹೇಳಿದ್ದು, ನಿನ್ನ ಹೆಂಡ್ತಿಗೋಸ್ಕರ. ಯಾವತ್ತಾದರೂ ಯಾರಿಗಾದರೂ ಲೈಸೆನ್ಸ್ ಕ್ಯಾನ್ಸಲ್ ಆಗಿದ್ರೆ ಅವ್ರಿಗೆ ವಾಪಸ್ ಸಿಗೋ ಮಾತೇ ಇಲ್ಲ. ನಿನ್ನ ಮೇಲೆ ಇಷ್ಟು ಕೇಸ್ ಬಂದರೂ ನಿನ್ನ ಹೆಂಡ್ತಿ ನಿನ್ನನ್ನು ಕಾಪಾಡಿದಾಳೆ. ನನಗೆ ನನ್ನ ಮಗಳೇ ನೆನಪಾಗ್ಬಿಟ್ಲು. ನಿನ್ನ ಹೆಂಡ್ತಿಗೆ ಎಷ್ಟೊಂದು ಸಮಸ್ಯೆ ಇದೆ, ಆದ್ರೂ ಇನ್ನೊಬ್ಬ ಗರ್ಭಿಣಿಗೆ ನೀರು ಕೊಟ್ಟು ಆಟೋ ಹತ್ಸಿ ಆಟೋಗೆ ದುಡ್ಡನ್ನು ತಾನೇ ಕೊಡೋಕ್ಕೋಗಿದ್ಲು. ತಾನು ಕಷ್ಟದಲ್ಲಿದ್ದರೂ ಇನ್ನೊಬ್ರು ಕಷ್ಟನ ನೋಡೋರು ಜೀವನದಲ್ಲಿ ತುಂಬ ಕಮ್ಮಿ. ನಿನಗೆ ತುಂಬ ಒಳ್ಳೆ ಹೆಂಡ್ತಿ ಸಿಕ್ಕಿದಾಳೆ, ಅವಳಿಗೋಸ್ಕರನಾದರೂ ನೀನು ಇನ್ಮೇಲೆ ಕೋಪ ಮಾಡ್ಕೊಳ್ಳೋದನ್ನ ಬಿಟ್ಟು ಚೆನ್ನಾಗಿ ಜೀವನ ಮಾಡ್ಕೊಂಡೋಗಿ. ಸರಿ ಸರ್ ಅಂತಾನೆ ಸೂರ್ಯ. ಒಳ್ಳೇದಾಗಲಿ ಅಂತಾರೆ ಕಾನ್ಸ್ಟೇಬಲ್. ಹೊರಗಡೆ ಬರ್ತಾರೆ ಮೀನಾ ಸೂರ್ಯ ಇಬ್ಬರು. ತನ್ನ ಕಾರ್ ನೋಡಿ ಎಮೋಷನಲ್ ಆಗ್ತಾನೆ ಸೂರ್ಯ. ಮೀನಾ ತಾನೇ ಕಾರ್ ಡೋರ್ ತೆಗೆದು ಒಳಗೆ ಕೂರಿಸ್ತಾಳೆ. ನೀವು ಕಾರ್ ತೊಗೊಂಡೋಗಿ, ನಾನು ಸ್ಕೂಟಿ ತೊಗೊಂಡು ಬರ್ತೀನಿ ಅಂತಾಳೆ. ಚೇತ ತೊಗೊಂಡು ಬರ್ತಾನೆ, ನೀನು ನನ್ನ ಜೊತೆನೇ ಬಾ ಅಂತಾನೆ ಸೂರ್ಯ. ಸೂರ್ಯ ಮೀನಾ ಕಡೆ ನೋಡ್ತಿರ್ತಾನೆ. ಏನ್ರಿ ರೋಡ್ ನೋಡ್ಕೊಂಡು ಕಾರ್ ಡ್ರೈವ್ ಮಾಡಿ ಅಂತಾಳೆ. ತುಂಬ thanks ಮೀನಾ ಅಂತಾನೆ ಸೂರ್ಯ. ಆ ಕಾನ್ಸ್ಟೇಬಲ್ ಹೇಳೋ ಹಾಗೆ ನೀನು ನನಗೋಸ್ಕರ ತುಂಬ ಕಷ್ಟಪಟ್ಟಿದ್ಯಾ ಮೀನಾ ಅಂತಾನೆ. ಅಂಥದ್ದೇನು ನಾನು ಮಾಡಿಲ್ಲ ರೀ, ನೀವು ಯಾವ ತಪ್ಪು ಮಾಡಿಲ್ಲ, ಅದರಿಂದನೇ ನಿಮ್ಮ ಕಾರು ನಿಮ್ಗೆ ವಾಪಸ್ ಸಿಕ್ತು ಅಂತಾಳೆ ಮೀನಾ. ನನಗೊಂದು ಆಶ್ಚರ್ಯ ಆಗ್ತಿದೆ ಮೀನಾ ಅಂತ ಸೂರ್ಯ ಹೇಳ್ತಾನೆ. ಏನು ಕಾರ್ ಸಿಕ್ಕಿದ್ಕ ಅಂತಾಳೆ ಮೀನಾ. ಹಾಗಲ್ಲ ಮೀನಾ, ಪೊಲೀಸ್ ಹೇಳ್ತಿದ್ರಲ್ಲ ನಿನಗೆ ಇಷ್ಟೊಂದು ಪ್ರಾಬ್ಲಮ್ ಇರಬೇಕಾದ್ರೆ ನೀನು ಬೇರೆಯವ್ರಿಗೆ ಸಹಾಯ ಮಾಡಿದಿ ಅಂತಲ್ಲ, ಅದನ್ನು ಕೇಳಿ ನಿನ್ನ ಮೇಲಿನ ಗೌರವ ಇನ್ನೂ ಜಾಸ್ತಿ ಆಯಿತು ಮೀನಾ ಅಂತಾನೆ. ಮೀನಾ ಸೂರ್ಯನ ಹಾಗೆ ನೋಡ್ತಿರ್ತಾಳೆ. ಯಾಕೀಗ ನೋಡ್ತಿದೀಯಾ ಅಂತಾನೆ ಸೂರ್ಯ. ಯಾರೋ ಮೂರನೇ ವ್ಯಕ್ತಿ ಹೇಳಿದ್ಮೇಲೆ ನಿಮಗೆ ನಾನೇನು ಅಂತ ಅರ್ಥ ಆಯ್ತಾ? ಇದಕ್ಕೆ ಮೊದಲು ನಿಮ್ಗೆ ಅರ್ಥ ಆಗಿರ್ಲಿಲ್ವಾ ಅಂತಾಳೆ ಮೀನಾ. ನನಗೇನು ಗೊತ್ತೇ ಆಗಲಿಲ್ಲ ಮೀನಾ, ನನ್ನ ಲೈಸೆನ್ಸ್ ಕ್ಯಾನ್ಸಲ್ ಆಗಿದೆ, ನನ್ನ ಕಾರ್ ಕಿತ್ಕೊಂಡಿದ್ದಾರೆ, ನನ್ನನ್ನು ಜೈಲಿಗೆ ಕಳಿಸ್ತಿದ್ದಾರೆ ಕೊಲೆ ಕೇಸ್ ಮೇಲೆ. ಆಗ ನನಗೆ ಏನು ಮಾಡಬೇಕು ಏನಾಗ್ತಿದೆ ಅಂತ ಗೊತ್ತೇ ಆಗಲಿಲ್ಲ ಮೀನಾ. ನನಗೆ ಕಣ್ಣೇ ಕಾಣದೇ ಇರೋ ಹಾಗಾಗ್ಬಿಡ್ತು. ಇಷ್ಟೆಲ್ಲ ಪ್ರಾಬ್ಲಮ್ ಇದ್ದರೂ ನೀನು ಅವ್ರಿಗೆ ಸಹಾಯ ಮಾಡಿದೀಯಾ, ಅಸಾಧ್ಯವಾದದ್ನು ಸಾಧ್ಯ ಅನ್ನೋ ಹಾಗೆ ಮಾಡಿದೀಯಾ. ಅವ್ರು ಹೇಳೋದನ್ನು ಕೇಳಿ ನನ್ನ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಗೊತ್ತಾ.
ನೀನು ಬೇರೆ ಲೆವೆಲ್ಲೇ ಮೀನಾ. ಅಂದ್ರಿ ಇದರಲ್ಲಿ ಬೇರೆ ಏನಿದೆ? ನಾನು ಎಷ್ಟೇ ಸೋಲ್ತಾ ಇರಲಿ, ಎಷ್ಟೇ ಕಷ್ಟ ಇರಲಿ, ನನಗೆ ಬೇರೆಯವರು ಕಷ್ಟದಲ್ಲಿರುವಾಗ ಅವ್ರಿಗೆ ಸಹಾಯ ಮಾಡದೆ ಸುಮ್ಮನಿರೋಕ್ಕಾಗಲ್ಲ ರೀ. ನನ್ನ ಗುಣನ ನಾನು ಬದಲಾಯಿಸ್ಕೋಬಾರ್ದಲ್ವಾ? ಸೂಪರ್ ಮೀನಾ ನೀನು, ಇದನ್ನೆಲ್ಲ ನಾನು ನಿನ್ನ ಹತ್ರ ಕಲ್ತ್ಕೋತಿದ್ದೀನಿ ಅಂತಾನೆ ಸೂರ್ಯ. ನನ್ನ ಕಾರು ನನಗೆ ವಾಪಸ್ ಸಿಗ್ತಿದೆ ಅಂದರೆ ಅದಕ್ಕೂ ಒಳ್ಳೆ ಮನಸ್ಸಿದೆ ಅಂತ ಕಾರ್ನ ತುಂಬ ಇಷ್ಟಪಡ್ತಾನೆ ಸೂರ್ಯ. ರೀ, ಮೊದಲು ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ಬೇಕು. ಬಂಡಿರೋ ಗಂಡ ಹತ್ರ ಎಲ್ಲ ತಪ್ಪೋಯ್ತು. ಕಾರ್ ಬ್ರೇಕ್ ಕಟ್ಟಾಗಿ ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಅಂತಾಳೆ ಮೀನಾ. ಆಗ ಸೂರ್ಯ, ಅಲ್ಲಿ ಹೇಳ್ತಿದ್ರು ಕೇಳಿಸ್ಕೊಳ್ಳಿಲ್ವಾ? ಕಾರ್ ಬ್ರೇಕು ತಾನಾಗಿ ತಾನು ಕಟ್ಟಾಗಿಲ್ಲ ಮೀನಾ, ಯಾರೋ ಬೇಕು ಅಂತಲೇ ಕಟ್ ಮಾಡಿದ್ದಾರೆ ಅಂತಾನೆ. ಯಾರು ಮಾಡಿರ್ಬೋದು ಅಂತಾಳೆ ಮೀನಾ. ಯಾರು ಅಂತ ಗೊತ್ತಾಗ್ತಿಲ್ಲ ಮೀನಾ, ನನ್ನ ಕಾರ್ ಕೀ ಯಾರ ಕೈಗೋ ಹೋಗಿದೆ. ಸೂರ್ಯ ಮೀನಾ ಅನುಮಾನ ಪಡ್ತಾ ಮನೆಗೆ ಬರ್ತಾರೆ. ಬರ್ತಿದ್ದಂಗೆನೆ ಅಪ್ಪ ಅಂತ ಕೂಗ್ತಾ ಬರ್ತಾನೆ ಸೂರ್ಯ. ಅಪ್ಪ ನೋಡಪ್ಪ, ನನ್ನ ಕಾರ್ ಕೀ ಲೈಸೆನ್ಸ್ ಸಿಕ್ಬಿಡ್ತು, ನಾ ರವಿನೂ ಸೋಂಪಾಪುಡಿನೂ ಕರಿ ಅಂತಾನೆ. ಬಾರಪ್ಪ ಕೂತ್ಕೋ ಬಾರಪ್ಪ ಅಂತ ಸೂರ್ಯ ಅವ್ರ ಅಪ್ಪನ ಕರ್ಕೊಂಡು ಬರ್ತಿರ್ತಾನೆ. ರೋಹಿಣಿಗೆ ಸೂರ್ಯ ಮೀನಾ ಬಂದಿದ್ದು ನೋಡಿ ಭಯ ಶುರುವಾಗುತ್ತೆ. ಅಪ್ಪ, ನನ್ನ ಲೈಸೆನ್ಸ್ ಕ್ಯಾನ್ಸಲ್ ಆಗಿದ್ದಿದ್ದೇ ಕ್ಯಾನ್ಸಲ್ ಆಗೋಯ್ತಪ್ಪ, ನನ್ನ ಕಾರು ವಾಪಸ್ ಬಂದ್ಬಿಡ್ತು ಅಂತ ಖುಷಿ ಪಡ್ತಾ ಹೇಳ್ತಾನೆ ಸೂರ್ಯ. ನನ್ಗೆ ಗೊತ್ತಿತ್ತಪ್ಪ ನಿನ್ನ ವಿಷಯದಲ್ಲಿ ಒಳ್ಳೇದೇ ನಡೆಯುತ್ತೆ ಅಂತಾರೆ ರಂಗನಾಥ್. ಅದೇ ಕೊಟ್ಬಿಟ್ರು ನೀನು ಪೊಲೀಸ್ ಗಾಡಿಗೆ ಬೇರೆ ಆಕ್ಸಿಡೆಂಟ್ ಮಾಡಿದ್ದೆ ಅಂತಾನೆ ಮನೋಜ. ಮನೋಜ್ ಹಾಗೆ ಹೇಳುವಾಗ ಸೂರ್ಯ, ಏನೋ ಕ್ಯಾನ್ಸಲ್ ಮಾಡಿದ್ಕೆ ನಿನ್ಗೇನಾದರೂ ಸಮಸ್ಯೆನಾ ಅಂತಾನೆ. ಇಲ್ಲ, ಹೇಗೆ ದಿಢೀರ್ನೆ ಕೊಟ್ಬಿಟ್ರು ಅಂತ ಕೇಳಿದೆ ಅಂತಾನೆ. ಆಗ ರವಿ, ಹೌದು ಸೂರ್ಯ, ನಿನ್ನನ್ನು ತಪ್ಪಾಗಿ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿದ್ರಲ್ಲ, ಅದೇ ಕೊಟ್ಬಿಟ್ರು ಅಂತಾನೆ ರವಿ. ಏ ಅದೆಲ್ಲ ಮೀನಾಯಿಂದ ಕಣೋ, CID ಥರ ಎಲ್ಲನೂ ಕಂಡಿಡ್ದು ನನ್ನ ಮೇಲಿರೋ ಆರೋಪನೆಲ್ಲ ದೂರ ಮಾಡಿದ್ಲು ಅಂತಾನೆ. ಅವ ನಿಮ್ಮ ಮಗನಿಗೆ ಒಳ್ಳೆ ಗುಣ ಇದೆ, ಯಾರಾದರೂ ಹಸಿವು ಅಂತ ಬಂದರೆ ಅವ್ರನ್ನ ಕರ್ಕೊಂಡೋಗಿ ಹೋಟೆಲ್ನಲ್ಲಿ ಊಟ ಮಾಡಿಸಿ ಕಳಿಸ್ತಾರೆ, ಒಳ್ಳೆಯವ್ರನ್ನ ದೇವರು ಯಾವತ್ತೂ ಕೈ ಬಿಡಲ್ಲ ಅಂತಾಳೆ ಮೀನಾ. ಅವನು ಈ ರೀತಿ ಒಳ್ಳೇದು ಮಾಡೋಕ್ಕೆ ನಮ್ಮಮ್ಮ ಬೆಳೆಸಿರೋ ರೀತಿ ಆಗಿದೆ ಅಮ್ಮ ಅಂತಾರೆ ರಂಗನಾಥ್ ಅವರು. ಆಗ ಶಾಂತಿ ಬಂದು, ಏನ್ರಿ ನಾನು ಮನೋಜ್ ರವಿನ ಒಳ್ಳೆ ರೀತಿಲಿ ಬೆಳೆಸಿಲ್ವಾ ಅಂತಾಳೆ. ನಾನೆಲ್ಲ ಹಾಗೆ ಹೇಳ್ದೆ ಅಂತಾರೆ ರಂಗನಾಥ್ ಅವರು. ಆಗ ಶ್ರುತಿ, ಅತ್ತೆ ಒಬ್ಬರನ್ನ ಹೊಗಳಿದ್ರೆ ಇನ್ನೊಬ್ರನ್ನ ತೆಗಳ್ತಿದ್ದಾರೆ ಅನ್ನೋ ಅರ್ಥ ಅಲ್ಲ, ಯಾಕಾಗಿಲ್ಲ ಅನ್ಕೋತಿದ್ದೀರಾ? ಶ್ರುತಿ ಹಾಗನ್ನುವಾಗ ರಂಗನಾಥ್ ಅವರು, ಆ ಹುಡುಗಿಗೆ ಅರ್ಥ ಆಗೋ ಹಾಗೆ ನಿನಗೆ ಅರ್ಥ ಆಗ್ಲಿಲ್ವಲ್ಲ ಅಂತಾರೆ. ಅಪ್ಪ ಅದನ್ನೆಲ್ಲ ಬಿಡಪ್ಪ, ಮೊದಲು ನನ್ನ ಕಾರ್ ಬ್ರೇಕ್ ಹೇಗೆ ಕಟ್ಟಾಯ್ತು ಅಂತ ಕೇಳಪ್ಪ ಅಂತಾನೆ. ಯಾವಾಗಲಾದರೂ ಅದಾಗದೆ ಬ್ರೇಕ್ ಕಟ್ಟಾಗಿರುತ್ತೆ ಅಂತಾನೆ ರವಿ. ಅದು ತಾನಾಗ್ ತಾನೇ ಕಟ್ಟಾಗಿಲ್ವೋ, ಯಾರೋ ಬ್ರೇಕ್ ಹಿಡಿಬಾರ್ದು ಅಂತ ಕಟ್ ಮಾಡಿದ್ದಾರೆ ಅಂತಾನೆ ಸೂರ್ಯ. ರೋಹಿಣಿಯಾಗ ಭಯ ಪಟ್ಕೊಂಡು ನಿಂತಿರ್ತಾಳೆ. ಕಾರ್ ಬ್ರೇಕ್ ಆಯಿಲ್ನು ಕಟ್ ಮಾಡಿದ್ದಾರೆ, ಆಯಿಲ್ ಎಲ್ಲ ಲೀಕ್ ಆಗಿದೆ, ಅದರಿಂದನೇ ಬ್ರೇಕ್ ಹಿಡಿತಿರ್ಲಿಲ್ಲ ಅಪ್ಪ, ಸ್ಟೇಷನಲ್ಲಿ ಇದೆಲ್ಲ ಗೊತ್ತಾಯ್ತು ಅಂತಾನೆ ಸೂರ್ಯ. ನಾನು ಪೊಲೀಸ್ ಬೈಕ್ಗೆ ಆಕ್ಸಿಡೆಂಟ್ ಮಾಡಿದೆ ಅಂತ ನನ್ನ ಕಾರ್ನ ಸ್ಟೇಷನ್ಗೆ ತೊಗೊಂಡು ಬರ್ತಿದ್ರಲ್ಲ ಕಾನ್ಸ್ಟೇಬಲು, ಅವ್ರಿಗೂ ಆಕ್ಸಿಡೆಂಟ್ ಆಗಿ ಕೈ ನೋವಾಗಿದೆ ಅಪ್ಪ, ಅವರೇನಪ್ಪ ಇದನ್ನೆಲ್ಲ ಹೇಳಿದ್ದು ಅಂತಾನೆ. ಪೊಲೀಸ್ ಯಾಕೋ ಆ ಕಾರ್ನ ಡ್ರೈವ್ ಮಾಡೋಕೆ ಹೋದ್ರು ಅಂತಾರೆ ರಂಗನಾಥ್ ಅವರು. ಹಂಗೇನಪ್ಪ ಅಲ್ಲಿ ಕತೆ ನಡೆದಿದ್ದು, ಪೊಲೀಸ್ ಇದ್ದಾನಲ್ಲ, ಅದೇ ಮನೋಜ ಕುಡ್ದಿದ್ದಾನೆ ಅಂತ ಕರ್ಕೊಂಡೋಗಿ ಸ್ಟೇಷನಲ್ಲಿ ಕೂರಿಸಿದ್ನಲ್ಲ ಅವನು, ಆ ಪೊಲೀಸ ಅಂತಾರೆ ರಂಗನಾಥ್ ಅವರು. ಹೌದಪ್ಪ, ಅವನಿಂದನೇ ಇಷ್ಟೆಲ್ಲ ಸಮಸ್ಯೆ ಆಗಿರೋದು. ನನ್ನ ಕಾರ್ ಬ್ರೇಕ್ ಇಲ್ಲ ಅಂತ ಆ ಆಕ್ಸಿಡೆಂಟ್ ಆಗಿರೋ ಪೊಲೀಸ್ ಹೇಳಿದ್ರು ಅದನ್ನೆಲ್ಲ ಮುಚ್ಚಿಟ್ಟು ನನಗೆ ಶಿಕ್ಷೆ ಕೊಡಿಸ್ಬೇಕು ಅಂತ ಪ್ರಯತ್ನ ಪಟ್ಟಿದ್ದ ಅಪ್ಪ. ಹಾಗನ್ನುವಾಗ ಶ್ರುತಿ, ಹೋ ಹಾಗಾದರೆ ನಿಮ್ಮ ಲೈಸೆನ್ಸ್ನ ಬೇಕು ಅಂತಲೇ ಕ್ಯಾನ್ಸಲ್ ಮಾಡಿದ್ದಾರೆ ಅಂತಾಳೆ. ಇದೆಲ್ಲ ಮೀನಾಗೆ ಗೊತ್ತಾಗಿ ಇನ್ಸ್ಪೆಕ್ಟ್ರ್ ಜೊತೆ ಹೇಳಿ ಆ ಪೊಲೀಸು ನಿಜ ಏನು ಅಂತ ಬಾಯ್ಬಿಟ್ರು. ಆಗ ಇನ್ಸ್ಪೆಕ್ಟ್ರು ಆ ಅರುಣ್ಗೆ ಚೆನ್ನಾಗಿ ಉಗಿದ್ರು. ಏನಪ್ಪ ಇದು, ಪೊಲೀಸ್ನವರೇ ಇಷ್ಟೊಂದೆಲ್ಲ ತಪ್ಪು ಮಾಡ್ತಿದಾರಲ್ಲ ಅಂತ ರಂಗನಾಥ್ ಅವರು ಹೇಳ್ತಾರೆ. ಹೇಳದ್ನಲ್ಲಪ್ಪ, ನಮಗೂ ಅವ್ರಿಗೂ ಆಗ್ಬರಲ್ಲ ಅಂತಾನೆ ಸೂರ್ಯ. ಅದಕ್ಕೆ ಸುಳ್ಳು ಕೇಸಾಕಿ ಜೈಲಿಗೆ ಕಳ್ಸೋದ ಅಂತಾರೆ ರಂಗನಾಥ್ ಅವರು. ಅಪ್ಪ, ಅವ್ರ ಬುದ್ಧಿನೇ ಅದಪ್ಪ, ಎಲ್ಲರೂ ಅವ್ರಿಗೆ ಸೆಲೆಕ್ಟ್ ಮಾಡ್ತಾರೆ ನೋಡಿ, ನಾನು ಆ ರೀತಿ ಕೆಲಸ ಮಾಡಲ್ಲ ನೋಡಿ, ಅದಕ್ಕೆ ಅವನು ಈ ರೀತಿ ಎಲ್ಲ ಮಾಡಿದ್ದಾನೆ ಅಂತಾನೆ ಸೂರ್ಯ. ಹೌದು ಶ್ರುತಿ, ಆ ಕಾನ್ಸ್ಟೇಬಲು ಇನ್ನೊಬ್ಬ ಪೊಲೀಸ್ ಹತ್ರ ಮಾತಾಡ್ತಿದ್ರು, ಅದನ್ನೆಲ್ಲ ಕೇಳಿಸ್ಕೊಂಡು ಸತ್ಯ ಹೇಳಿ ಅಂತ ಕೇಳ್ಕೊಂಡೆ. ಆಗ ಅವರು ಸರಿಯಾದ ಸಮಯಕ್ಕೆ ಎಲ್ಲ ಸತ್ಯನೂ ಹೇಳಿದ್ರು ಅಂತಾಳೆ. ಸೂಪರ್ ಮೀನಾ, ನೀನು ತುಂಬ ಬ್ರಿಲಿಯಂಟು, ನೀನು ಸಾಧಾರಣ ಹೂ ಕಟ್ಟೋಳು ಅಂತ ಇನ್ಮೇಲೆ ಯಾರು ಅನ್ಬಾರ್ದು ಅಂತಾಳೆ ಶ್ರುತಿ. ಏನೋ ಸಮಸ್ಯೆಗಳೆಲ್ಲ ಮುಗ್ದು ಎಲ್ಲ ಒಳ್ಳೇದಾಯ್ತಲ್ಲ, ಅಷ್ಟು ಸಾಕು ಅಂತಾನೆ ರವಿ. ಅಷ್ಟು ಸಾಲುದಿಲ್ಲ ರವಿ. ಹಾಗಂದ್ರೇನು ಅಂತಾನೆ ರವಿ. ನನ್ನ ಕಾರ್ ಬ್ರೇಕ್ ಕಟ್ ಮಾಡೋದೇನು ಸಾಧಾರಣ ಅಂತ ಅಂದ್ಕೊಂಡ್ಬಿಟ್ಟಿದ್ಯಾ? ನನ್ನ ಕಾರ್ ಕೀನ ಕೈಯಲ್ಲಿ ಹಿಡ್ಕೊಂಡೆ ಯಾರೋ ಬ್ರೇಕ್ ಕಟ್ ಮಾಡಿದ್ದಾರೆ. ನಾನು ಬಾಡಿಗೆಗೆ ಹೋಗಿದ್ದು ಬಂದಮೇಲೆ ನನ್ನ ಕಾರ್ ಕೀನ ನಾನು ಯಾರ ಕೈಲೂ ಕೊಡಲ್ಲ. ಅದು ಅಲ್ಲದೆ ನಾನು ಕಾರ್ ಪಕ್ಕದಲ್ಲೇ ಇರ್ತೀನಿ, ಯಾರು ಬಂದೋದ್ರು ನನಗೆ ಚೆನ್ನಾಗಿ ಗೊತ್ತಾಗುತ್ತೆ. ಅಂಥದ್ರಲ್ಲಿ ಯಾರೋ ಬೇಕು ಅಂತ ಕಟ್ ಮಾಡಿದ್ದಾರೆ ಅಂತಾನೆ. ಹಾಗಾದರೆ ಅದೇ ಕಟ್ ಮಾಡಿಬಿಡ್ತಾರೆ ಅಂತಾರೆ ರಂಗನಾಥ್ ಅವರು. ಅಪ್ಪ, ಆಕ್ಸಿಡೆಂಟ್ ಆಗೋಕೆ ಮುಂಚೆ ಕಾರ್ ಚೆನ್ನಾಗೇ ಇತ್ತಪ್ಪ, ಬ್ರೇಕ್ ಚೆನ್ನಾಗೇ ಇತ್ತು, ನಾನು ಬಾಡಿಗೆಗೆ ಹೋಗಿ ಚೆನ್ನಾಗೇ ತಂದು ನಿಲ್ಸಿದ್ದೀನಿ. ಅವತ್ತಿನ ರಾತ್ರಿನೇ ಯಾರೋ ಈ ಕೆಲಸ ಮಾಡಿದ್ದಾರೆ, ಮನೆ ಹತ್ರನೇ ಅದೆಲ್ಲ ನಡೆದಿದೆಯಪ್ಪ ಅಂತಾನೆ ಸೂರ್ಯ. ನೀನ್ ಕೀ ಹೇಗೆ ಹೊರಗಡೆ ಹೋಗೋಕೆ ಸಾಧ್ಯ ಅಂತಾನೆ ರವಿ. ಅದೇನೆ ಕಣೋ ಪಾಯಿಂಟು, ರಾತ್ರೋರಾತ್ರಿ ನನ್ನ ಕೀ ಬೇರೆಯವ್ರ ಕೈಗೆ ಹೋಗಿದೆ. ಸೂರ್ಯ ಹಾಗನ್ನುವಾಗ ರವಿ ಮನೋಜ ಇಬ್ರು ಮುಖ ಮುಖ ನೋಡ್ಕೋತಾರೆ. ರಂಗನಾಥ್ ಅವರು, ನಮ್ಮನೆಯಿಂದನ ಈ ಥರ ಬ್ರೇಕ್ ಕಟ್ ಮಾಡಿದ್ರೆ ನಿನ್ ಜೀವನನೇ ಹಾಳಾಗ್ಬಿಡುತ್ತಲ್ಲೋ, ಈ ಕೆಲಸ ಮಾಡಿರೋರು ಯಾರೋ ಹೊರ್ಗಡೆಯವ್ರು ಇರ್ಬೇಕು ಕಣೋ, ಹೊರ್ಗಡೆಯವ್ರು ಯಾರೋ ಬಂದು ಈ ಥರ ಮಾಡಿದ್ದಾರೆ ಅಂತಿದ್ಯಾ ಅಂತಾರೆ ರಂಗನಾಥ್ ಅವರು. ಇಲ್ಲಿಂದನೇ ಕೀನ ಯಾರೋ ಕೊಟ್ಟಿದಾರಪ್ಪ ಅಂತಾನೆ ಸೂರ್ಯ. ಅದ್ಯಾರು ಅಂತ ಗೊತ್ತಾದ್ರೆ ಅಂತ ಎಲ್ರೂ ನೋಡ್ತಿರ್ತಾನೆ ಸೂರ್ಯ. ಹಾಗೆ ರೋಹಿಣಿನೂ ನೋಡ್ತಾನೆ. ರೋಹಿಣಿ ಬೈದಲ್ಲಿ ನಿಂತಿರ್ತಾಳೆ. ರವಿನೂ ಸೋಫಾ ಪುಡಿನೂ ಈ ಥರ ಕೆಲಸಗಳನ್ನ ಮಾಡೋಲ್ಲ ಅಂತಾನೆ ಸೂರ್ಯ. ಅಲ್ವಾ ಮೀನಾ ಅನ್ನೋವಾಗ, ಏನ್ರಿ ಅವರಿಬ್ರು ನಮಗೆ ಒಳ್ಳೇದನ್ನೇ ಬಯಸ್ತಿರ್ತಾರೆ ಯಾವಾಗಲೂ ಅಂತಾಳೆ ಮೀನಾ. ಅವರಿಬ್ರ ಬಗ್ಗೆ ನೀವು ಆ ರೀತಿ ಮಾತಾಡೋ ಹಾಗೆ ಇಲ್ಲ ಅಂತಾಳೆ. ಅದನ್ನೇ ನಾನು ಹೇಳ್ತಿರೋದು, ಇವರಂತೂ ಅಲ್ಲ, ಇವ್ರನ್ನ ಬಿಟ್ರೆ ಅನ್ನೋವಾಗ, ಏಯ್ ನೀನು ಊರು ತುಂಬ ಸಮಸ್ಯೆ ಮಾಡ್ಕೊಂಡು ಬಂದಿದೀಯಾ, ಅದರಲ್ಲಿ ಯಾವನಾದರೂ ಒಬ್ಬ ಈ ಥರ ಮಾಡಿರ್ತಾನೆ, ಅದಕ್ಕೆ ನೀನು ಮನೇಲಿರೋರ್ನೆಲ್ಲನೂ ಕೇಳ್ತಿದೀಯಲ್ಲೋ ಅಂತಾಳೆ ಶಾಂತಿ. ಅದನ್ನೇ ನಾನು ಹೇಳ್ತಿರೋದು, ಈ ಕೆಲಸ ಮಾಡಿರೋರು ಹೊರ್ಗಡೆಯವರೇನೆ, ಆದರೆ ಈ ಮನೆಯಿಂದ ಕೀ ಆಚೆ ಹೋಗಿದೆ, ಅದ್ಯಾರು ಅಂತ ಹಾಗಂತ ಶಾಂತಿ ಕಡೆ ನೋಡುವಾಗ, ಏನ್ರಿ ಇವನು ನನ್ನನ್ನು ಯಾಕೆ ಕೆಲಸ ಮಾಡಿದ್ದಾಳೆ ಅನ್ನೋ ಹಾಗೆ ನೋಡ್ತಿದ್ದಾನೆ, ನಾನು ಇವನನ್ನ ಕೊಲೆ ಮಾಡೋಕೆ ಪ್ರಯತ್ನ ಪಡ್ತಿದ್ದೀನಿ ಅಂತನಾ? ಇವನೇನೋ ನನ್ನನ್ನು ಅಮ್ಮ ಅನ್ನೋ ಥರ ನೋಡಲ್ಲ, ನನಗೂ ಇವನನ್ನ ಕಂಡ್ರೆ ಆಗೋಲ್ಲ, ಅದಕ್ಕೆ ಅಂತ ಅಮ್ಮನೇ ಮಗ ಓಡಿಸೋ ಕಾರ್ ಬ್ರೇಕ್ ಕಟ್ ಮಾಡಿಬಿಡ್ತಾಳಾ? ಏನೇ ಹೇಳಿ ಎತ್ ಮಗುನ ಕೊಲ್ಲುವಷ್ಟು ರಾಕ್ಷಸಿ ಅಲ್ಲ ನಾನು. ಶಾಂತಿ ಹಾಗನ್ನುವಾಗ ಸುಮ್ಮನೆ ಯಾಕೆ ಟೆನ್ಷನ್ ಮಾಡ್ಕೋತೀರಾ ಸಕ್ಕರೆ, ನೀವು ಆ ರೀತಿಯೆಲ್ಲ ಮಾಡಿರೋಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಸೂರ್ಯ ಹಾಗನ್ನುವಾಗ ರಂಗನಾಥ್ ಅವರು ಕೇಳಿದ್ಯಾ, ಅವನು ನಿನ್ನ ಮೇಲೆ ಡೌಟ್ ಪಟ್ಟಿಲ್ಲ ಅಂತಾರೆ. ಮತ್ತೇನಕ್ಕೆ ಮನೆಯವ್ರನ್ನೆಲ್ಲ ಈ ಥರ ಕೇಳ್ತಿದ್ದಾನಲ್ಲ ಅಂತಾಳೆ ಶಾಂತಿ. ಕೀ ಮನೆಯಿಂದ ಹೋಗಿದೆಯಲ್ಲ ಅಂತ ಕೇಳ್ತಿದ್ದೀನಿ ಅಂತಾನೆ ಸೂರ್ಯ. ಒಂದು ವೇಳೆ ಅಂತ ಹೇಳಿ ಮನೋಜ್ ಹತ್ರ ಹೋಗ್ತಾನೆ. ಆಗ ಮನೋಜ, ಏಯ್ ನನ್ನನ್ನು ಕೇಳ್ತಿದೀಯೇನೋ, ನಿನ್ನ ಕಾರ್ ಆಕ್ಸಿಡೆಂಟ್ ಆಗೋದ್ರಿಂದ ನನಗೇನೋ ಆಗುತ್ತೆ, ನಾನೇನು ಕ್ರಿಮಿನಲ್ಲ, ನಾನು ಬಿಸ್ನೆಸ್ ಮ್ಯಾನ್ ಅಂತಾನೆ ಮನೋಜ. ಏ ಸೂರ್ಯ, ಏನೇ ಆಗಲಿ ಇವ್ನು ನಮ್ಮಣ್ಣ ಕಣೋ, ಅವನು ಈ ರೀತಿಯೆಲ್ಲ ಮಾಡಿರೋಲ್ಲ ಅಂತಾನೆ ರವಿ. ಅದು ಕರೆಕ್ಟೇ ರವಿ, ಇವನ್ಗಷ್ಟು ಧೈರ್ಯ ಎಲ್ಲಿಂದ ಬರಬೇಕು ಅಂತಾನೆ ಸೂರ್ಯ. ಇದನ್ನೆಲ್ಲ ಮಾಡೋಕ್ಕೆ ತುಂಬ ಅಸಾಧ್ಯವಾದ ಧೈರ್ಯ ಬೇಕು ಅಂತಾನೆ. ಹಾಗಂತ ಹೇಳಿ ಸೂರ್ಯ ರೋಹಿಣಿ ಕಡೆ ನೋಡುವಾಗ ಎಲ್ಲರೂ ರೋಹಿಣಿ ಕಡೆ ಟರ್ನ್ ಆಗ್ತಾರೆ. ರೋಹಿಣಿ ಬೈದಲ್ಲಿ, ಮೀನಾವ್ರೆ ನಾನು ಈ ಕೆಲಸ ಮಾಡಿದ್ದೀನಿ ಅಂತ ನಿಮ್ಮ ಗಂಡ ಹೇಳ್ತಿದ್ದಾರ ಅಂತಾಳೆ. ಅವ್ರು ಆ ರೀತಿ ಹೇಳಲೇ ಇಲ್ವೇ ಅಂತಾಳೆ ಮೀನಾ. ಮತ್ತೇನಕ್ಕೆ ನನ್ನ ಕಡೆ ನೋಡ್ತಿದ್ದಾರೆ, ಮೊದಲೇ ನನಗೆ ಬೇಕಾದಷ್ಟು ಸಮಸ್ಯೆಗಳಿವೆ, ಈ ಸಮಸ್ಯೆಗಳಿಂದ ಹೇಗೆ ಹೊರಗೆ ಬರೋದು ಅಂತಲೇ ಗೊತ್ತಾಗ್ತಿಲ್ಲ ಅನ್ನೋವಾಗ, ನಿನಗೇನು ಸಮಸ್ಯೆ, ನಿನ್ನನ್ನು ನಂಬಿದ್ಕೆ ನಮಗೇನೇ ಸಮಸ್ಯೆ ಅಂತಾಳೆ ಶಾಂತಿ. ನಿಮಗೆ ಗೊತ್ತಲ್ಲ ಮೀನಾ, ಅತ್ತೆ ಹತ್ರ ದಿನ ಬೈಸ್ಕೋತೀನಿ ನಾನು, ಅಂಥದ್ರಲ್ಲಿ ಮೊಳೆಗೆ ನೇತಾಕಿರೋ ಕೀನ ನಾನು ಯಾಕೆ ತೆಗೆದುಕೊಡ್ಲಿ ಅಂತಾಳೆ. ಮೊಳೆಗೆ ಕೀನ ನೇತಾಕಿದೆ ಅಂತ ನಾನು ಹೇಳಲೇ ಇಲ್ವೇ ಅಂತಾನೆ ಸೂರ್ಯ. ರೋಹಿಣಿ ಶಾಕ್ ಆಗ್ತಾಳೆ. ಮನೆಯವರೆಲ್ಲ ರೋಹಿಣಿನೇ ನೋಡ್ತಿರ್ತಾರೆ. ಏನಂದ್ರಿ ಅಂತಾಳೆ ರೋಹಿಣಿ. ನನ್ನ ಕಾರ್ ಕೀನ ಮೊಳೆಗೆ ನೇತಾಕಿದೆ ಅಂತ ನಾನು ಹೇಳಲೇ ಇಲ್ವೇ, ಅದೆಲ್ಲ ನಿಮಗೆ ಗೊತ್ತಾಯ್ತು ಅಂತಾನೆ ಸೂರ್ಯ. ನೀವು ಹೊರಗಡೆಯಿಂದ ಬಂದಿದ ತಕ್ಷಣ ಕಾರ್ ಕೀನ ಅಲ್ಲೇ ಅಲ್ವಾ ನೇತಾಕೋದು, ಅದನ್ನ ನೆನ್ಸ್ಕೊಂಡು ಆ ರೀತಿ ಹೇಳ್ದೆ ಅಂತಾಳೆ ರೋಹಿಣಿ. ಅದಕ್ಕೆಲ್ಲ ಈ ರೀತಿ ಡೌಟ್ ಪಡೋದಾ ಮನೋಜ್, ಏನಿದು ಮನೋಜ್ ಅಂತಾಳೆ ರೋಹಿಣಿ. ಏ ಅವಳ್ಯಾಕೋ ಆ ರೀತಿ ಮಾಡೋಕೆ ಹೋಗ್ತಾಳೆ ಅಂತಾನೆ ಮನೋಜ್. ಅದೆಲ್ಲ ಏನೂ ಇಲ್ವೋ, ಯಾರ ಮನ್ಸಲ್ಲಿ ಏನಿದೆ ಅಂತ ಗೊತ್ತೇ ಆಗೋಲ್ಲ. ಯಾವತ್ತೋ ನಡೆದಿರೋ ಹಳೆ ಸೇಡನ್ನ ಮನ್ಸಲ್ಲಿ ಇಟ್ಕೊಂಡು ಈಗ ನಮ್ಮ ಮೇಲೆ ಸೇಡ್ ತೀರ್ಸ್ಕೊಂಡ್ಬಿಡ್ತಾರೆ. ಆಗ ಶ್ರುತಿ, ಕರೆಕ್ಟಾಗಿ ಹೇಳ್ತಿದ್ದೀರಾ ಸೂರ್ಯ ಅವರೇ, ಅವ್ರ ಮಾವ ಅನಿಸ್ಕೊಂಡಿರೋರ್ನ ಕರ್ಕೊಂಡು ಬಂದಿದ್ ನೀವೇ ತಾನೇ, ಅದಕ್ಕೆ ಅವ್ರ ಕೋಪನೆಲ್ಲ ಮನ್ಸಲ್ಲಿ ಇಟ್ಕೊಂಡಿರ್ಬೋದಲ್ವಾ ಅಂತಾಳೆ. ಶ್ರುತಿ ಹಾಗನ್ನುವಾಗ ರೋಹಿಣಿ, ಏನ್ ಶ್ರುತಿ ನೀವು ಈ ಥರ ಎಲ್ಲ ಮಾತಾಡ್ತಿದ್ದೀರಲ್ಲ ಅಂತಾಳೆ. ನಾನು ಕೋಪ ಇದೆ ಅಂತೆಲ್ಲ ಹೇಳಿದ್ದು, ಕೋಪ ಇಟ್ಕೊಂಡಿರ್ಬೋದಲ್ವಾ ಅಂತ ಹೇಳ್ತಿದ್ದೀನಿ ಅಂತಾಳೆ ಶ್ರುತಿ. ಕರೆಕ್ಟಾಗಿ ಹೇಳಿದೆ ಶ್ರುತಿ, ಒಂದ್ ವೇಳೆ ನನ್ನ ಮೇಲಿನ ಕೋಪಕ್ಕೆ ಆ ರೀತಿ ಮಾಡಿರ್ಬೋದಲ್ವಾ ಅಂತಾನೆ ಸೂರ್ಯ. ಏನ್ ಹೇಳ್ತಿದ್ದೀರಾ ಸೂರ್ಯ ಅವರೇ ನೀವು, ಅದಕ್ಕೆ ಅಂತ ಯಾರಾದರೂ ಈ ಥರ ಮೋಸದಾರಿಲಿ ನಡೀತಾರ ಅಂತಾಳೆ ರೋಹಿಣಿ. ನಾನೇನು ಈ ಮನೆ ಸತ್ರು ಅಂತ ಅಂದ್ಕೊಂಡ್ಬಿಟ್ಟಿದ್ದೀರಾ ಮಾವ, ಏನು ಮಾವ ಇವ್ರು ಈ ಥರ ಎಲ್ಲ ಮಾತಾಡ್ತಿದ್ದಾರೆ ಅಂತಾಳೆ ರೋಹಿಣಿ. ಬಿಡೋ ಸೂರ್ಯ, ನಮ್ಮ ಮನೆಯಿಂದ ಯಾರೂ ಆ ರೀತಿ ಮಾಡಿರಲ್ಲ, ಹೊರಗಡೆಯಿಂದ ಯಾರೋ ಬಂದು ಕೀ ತಗೊಂಡೋಗಿರ್ಬೋದು. ರಂಗನಾಥ್ ಅವರು ಹಾಗನ್ನುವಾಗ ಸೂರ್ಯ, ಅಪ್ಪ ನಮ್ಮ ಮನೆಯಿಂದನೇ ಕೀ ಆಚೆ ಹೋಗಿರೋದು, ಅದಂತೂ ನನಗೆ ಚೆನ್ನಾಗಿ ಗೊತ್ತು ಅಂತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.